ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Ford Ecosport ಅಲ್ಲಿ ಕಳಿಸಿರೋದು.
ಹ್ಞೂ.
ಇದೆಷ್ಟು ಮಾಡಲು ಫೋರ್ಡು?
ಸರ್, 2014ನೇ ಮಾಡಲು.
14 ಮಾಡಲು.
ಹ್ಞೂ.
ಓನರ್ಶಿಪ್ ಇದು?
ಸರ್, ಮೂರನೇ ಓನರ್ ಆಗಿದೆ ಸರ್.
ಮೂರು ಓನರ್ ಆಗಿದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
CC condition sir.
CC condition ಐತೆ.
ಹ್ಞೂ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 1.27 ಓಡಿದೆ.
ಹಾಂ.
ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಸರ್.
ನೀಟಾಗೈತೆ.
100% accident free vehicle. Original paint ಐತೆ.
ಇದೇನು ಫೀಚರ್ಸ್ ಗಾಡಿ ಇದು?
ಸರ್, ಇದು Ford Ecosports push button, ಇದು ಟೈಟಾನಿಯಮ್.
ಟೈಟಾನಿಯಂ ಗಾಡಿ.
ಬಟನ್ ಸ್ಟಾರ್ಟ್ ಐತೆ ಗಾಡಿಯಲ್ಲಿ.
Push button start.
AC ಐತೆ, ಪವರ್ ಸ್ಟೀರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ.
ಹಾಂ ಹಾಂ
ಸಿಕ್ಸ್ ಏರ್ ಬ್ಯಾಗ್ ಐತೆ ಗಾಡಿಯಲ್ಲಿ.
ಸಿಕ್ಸ್ ಏರ್ ಬ್ಯಾಗ್ ಬರ್ತದಾ?
ಮ್ಯಾಗ್ ವೀಲ್ ಐತೆ ಗಾಡಿಗೆ.
ಮ್ಯಾಗ್ ವೀಲ್. ಸರ್, ಪಾರ್ಟ್ಸ್ಗಳು ಅವೈಲೇಬಲ್ ಐತಾ ಗಾಡಿದು ಪಾರ್ಟ್ಸ್ಗಳದ್ದು?
ಸಿಗುತ್ತೆ, ಸಿಗುತ್ತೆ, ಸಿಗುತ್ತೆ. 10 ವರ್ಷ ಸಿಗುತ್ತೆ ಇನ್ನು.
ಸಿಗ್ತಾ ಇದೆ. ಹಾಂ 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 ಇನ್ನೆಷ್ಟು ವರ್ಷ ಸಿಗ್ತದೆ ಗಾಡಿದು ಪಾರ್ಟ್ಸು?
10 ವರ್ಷ ಸಿಗುತ್ತೆ.
ಇನ್ನೂ 10 ವರ್ಷ ಸಿಗ್ತದೆ.
ಹ್ಮ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿದು?
ಸರ್, ಮೈಲೇಜು 22 ಬರುತ್ತೆ ಸರ್ ನಿಮ್ಗೆ.
22. ಇದೆಲ್ಲ ಬರುತ್ತೆ ಲೊಕೇಶನ್ ಗಾಡಿದು?
20-22. ಸರ್, ಇದು ಮೈಸೂರು, ಇದು ಸಾತಗಳ್ಳಿ ಬಸ್ ಡಿಪೋ ಹತ್ರ ಬರುತ್ತೆ.
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಹ್ಮ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ತುಂಬಾ ಚಾಲೆಂಜಿಂಗ್ ಪ್ರೈಸು, ಚಾನ್ಸಲ್ಲಿ ಕೊಡ್ತೀನಿ. ಎಲ್ಲೂ ಕೊಡಲ್ಲ ಸರ್ ಗಾಡಿಗೆ ಆ ರೇಟ್ಗೆ. ₹4,80,000 ಹೇಳ್ತಾ ಇದ್ದೀನಿ.
4.80.
Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ₹4,45,000 ಕೊಡ್ತೀನಿ ಸರ್.
ಒಂದು 35,000 ಹೆಚ್ಚು ಕಮ್ಮಿ ಮಾಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಬಿಗ್ಗೆಸ್ಟ್
ಹ್ಞೂ ಹ್ಞೂ ನಾಲ್ಕು
ಇದು ಅಂತ ಹೇಳ್ಬೋದು ನೀವು ಡಿಸ್ಕೌಂಟ್ ಅಂತ.
ಅದೇ ನೋಡಿದೆ.
Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ಬರೀ 4,45,000 ರೂಪಾಯಿ ಕೊಡೋದು.
ನಮ್ಮ ಕಡೆಯಿಂದ ಬಂದರೆ 4.45. ಓಕೆ.
ಬೇರೆ ಕಡೆಯಿಂದ ಬಂದ್ರೆ 4.70.
4.70. ನಮ್ಮ ಕಡೆಯಿಂದ ಬಂದರೆ ಒಂದು 35,000 ಬಿಟ್ಟು ಕೊಡ್ತಾ ಇದ್ರ.
ಹ್ಮ್.
4.45 ಫೈನಲ್. ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವು ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.